ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ತುಂಬಾ ದಿನ ಆಯ್ತು ವಿಡಿಯೋಸ್ ಬಂದು, ಇನ್ಮೇಲೆ ಡೈಲಿ ಬ್ಲಾಗ್ಸ್ ಎಲ್ಲ ಬರ್ತಾ ಇರುತ್ತೆ ನಮ್ಮ ಚಾನಲ್ ಅಲ್ಲಿ. ಬಿಗ್ ಬಾಸ್ ಬಂದಾಗ ಬಿಗ್ ಬಾಸ್ ಬಗ್ಗೆ ತುಂಬಾ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವತ್ತು ವಿಷಯ ಏನಪ್ಪಾ ಅಂದ್ರೆ, ಏಯ್ಟ್ ಮಂತ್ ಬೇಬಿ ಬಾಯ್ಗೆ ಫುಡ್ ಯಾವ ರೀತಿ ಪ್ರಿಪೇರ್ ಮಾಡಬೇಕು. ಬಾಯ್ ಯಾರಂದ್ರೆ ನನ್ನ ಮಗನೇ. ಆ ಮಗುಗೆ, ಗಂಡು ಮಗುಗೆ ಏಯ್ಟ್ ತಿಂಗ್ ಎಂಟು ತಿಂಗಳಲ್ಲಿ ಯಾವ ರೀತಿ ಎಲ್ಲ ಫುಡ್ ಪ್ರಿಪೇರ್ ಮಾಡಿದ್ರೆ ತುಂಬಾ ವಿಟಮಿನ್ ಸಿಗುತ್ತೆ. ಡಾಕ್ಟರ್ ಕೇಳಿದಾಗ ಈ ವಿಷಯ ಹೇಳಿದ್ರು. ಆ ಡಾಕ್ಟರ್ ಅಂತೆಲ್ಲ ಇದು ತುಂಬಾ ಒಳ್ಳೆ ಫುಡ್ಡು, ಮತ್ತೆ ಫುಡ್ ಎಲ್ಲ ಪ್ರಿಪೇರ್ ಮಾಡ್ತೀವಿ, ಯಾವ ರೀತಿ ಇರುತ್ತೆ ಯಾವ ರೀತಿ ಇರಲ್ಲ, ಮತ್ತೆ ನಿಮ್ಮ ಮಗುಗೆ ಯಾವ ರೀತಿ ಎಲ್ಲ ಫುಡ್ ಎಲ್ಲ ಪ್ರಿಪೇರ್ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಒಂದ್ ವೇಳೆ ಈ ಬ್ಲಾಗ್ ನೋಡಿದಾಗ ನಿಮ್ಗೆ ಏನಾದರೂ ಆ ಫುಡ್ ಎಲ್ಲ ಇಷ್ಟ ಆದ್ರೆ ನೀವು ಪ್ರಿಪೇರ್ ಮಾಡಿ ಮಗು ತಿನ್ಸ್ಬೋದು, ಯಾವುದೇ ತೊಂದರೆ ಇರಲ್ಲ ಅಂತ ಹೇಳ್ತೀನಿ ಕಡ ಖಂಡಿತವಾಗ್ಲು. ಮತ್ತೆ ನೋಡೋಣ ಯಾವ ರೀತಿ ಎಲ್ಲ ಫುಡ್ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ತೀವಿ ಅಂತ ನೀವು ನೋಡ್ಬಿಡಿ. ನೋಡಿ, ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇಲ್ಲಿದೆ ನೋಡಿ ಐಟಮ್ಸ್ ಎಲ್ಲ. ಮೊದಲೇದಾಗಿ ಅಜ್ವಾನ ಇದೆ, ಜೀರಿಗೆ ಇದೆ, ಆಮೇಲೆ ಅವಲಕ್ಕಿ ಇದೆ, ಮಕಾನ ಇದೆ, ಅದಾದ್ಮೇಲೆ ಓಟ್ಸ್ ಇದೆ, ಅದಾದ್ಮೇಲೆ ಕಡಲೆ ಇದೆ. ಇವೆಲ್ಲ ಇವೆಲ್ಲ ಐಟಮ್ಸ್ ಹಾಕಿ ಫುಡ್ ಎಲ್ಲ ಪ್ರಿಪೇರ್ ಮಾಡಬೇಕು. ಮತ್ತೆ ಈ ಐಟಮ್ಸ್ ಅಲ್ಲಿ ಯಾವ ರೀತಿ ಎಲ್ಲ ಹಾಕ್ಬೇಕು, ಯಾವ ಟೈಮಲ್ಲಿ ಹಾಕ್ಬೇಕು, ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ಬೇಕಂತ ಕಡ ಖಂಡಿತವಾಗ್ಲೂ ಹೇಳಿಕೊಡ್ತೀವಿ. ನೋಡ್ತಿರಲ್ಲ, ಅವಲಕ್ಕಿ ಇದೆ, ಓಟ್ಸ್ ಇದೆ, ಮಕಾನ ಇದೆ, ಕಡಲೆ ಇದೆ, ಅಜ್ವಾನ ಇದೆ, ಜೀರಿಗೆ ಇದೆ. ಈ ಐಟಮ್ಸ್ ಎಲ್ಲ ಹಾಕಿ ಫುಡ್ಡನ್ನ ಏಯ್ಟ್ ಮಂತ್ ಬೇಬಿ ಬಾಯ್ಗೆ ಪ್ರಿಪೇರ್ ಮಾಡಬೇಕು. ಮತ್ತು ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ತೀವಿ ಅಂತ ನೋಡ್ಬೇಕು ತಾನೆ. ಸ್ಟಾರ್ಟ್ ಮಾಡೋಣ ನೋಡೋಕೀಗ ಈ ರೀತಿಯಾಗಿರುತ್ತೆ ನೋಡಿ. ಮೊದಲೇದಾಗಿ ಈ ಥರ ಗ್ಯಾಸ್ ಇರುತ್ತೆ. ಗ್ಯಾಸಲ್ಲಿ ಒಂದು ಬಾಂಡ್ಲಿ ಇಟ್ಟಿದ್ದೀವಿ, ಸ್ಟೀಲ್ ಬಾಂಡ್ಲಿ. ಈ ಬಾಂಡ್ಲಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಹೇಳಿದ್ವಲ್ಲ, ಐಟಮ್ಸ್ ಎಲ್ಲ ಬೇಷಾಗಿ ಫ್ರೈ ಮಾಡ್ಕೋಬೇಕಂದ್ರೆ ಉರಿಬೇಕಂತ ಹೇಳ್ತೀನಿ. ಈಗ ಮೊದಲೇದಾಗಿ ಮಕಾನ ಹಾಕೋಣ. ಮಕಾನ ಈ ಬಾಳಿಗೆಲ್ಲ ಹಾಕಿ ಆ ಲೈಟಾಗಿ ಯಾವ ರೀತಿ ಅಂದರೆ ಆ ಮಕಾನ ಇದೆಯಲ್ಲ ಸ್ವಲ್ಪ ಬ್ಲಾಕ್ ಬರೋ ತನಕ ಉರಿಬೇಕು. ಸ್ವಲ್ಪ ಉರಿ ಕಡಿಮೆನೇ ಇರಲಿ, ಯಾಕಂದ್ರೆ ಗೊತ್ತಾ, ಅದು ಬೇಗ ಬಾಯ್ಲ್ ಆಗ್ಬಿಡುತ್ತೆ, ಬೇಗ ಕಲರ್ ಬಂದ್ಬಿಡುತ್ತೆ ಬ್ಲಾಕ್ ಆಗಿ. ಅದರಿಂದ ಸ್ವಲ್ಪ ಉರಿ ಕಡಿಮೆನೇ ಇರಲಿ. ಆದ ಕಾರಣ ಐರಾಯ್ತು ನೋಡಿ. ಈ ರೀತಿ ಆದ್ಮೇಲೆ ಉರಿತಾ ಇರ್- ಆದಷ್ಟು ಮನೆಯಲ್ಲಿ ಸ್ವಲ್ಪ ಸ್ಟೀಲ್ ಯೂಸ್ ಮಾಡಿ, ಆ, ಅದೇ ಸಿಲ್ವರ್ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ. ಏನಕ್ಕಂದ್ರೆ ಸಮ್ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇದೆ ಅಂತ ಹೇಳ್ತೀರ ಕೇಳ್ತಿರ್ಬೋದು ನೀವು ಕೂಡ. ಆ, ನೋಡಿ ಈ ತರ ಆಗಿದೆ. ಒಂದು ಈಗ ಒಂದು ಅದು ಆ ಟೈಮ್ ಅಂದ್ರೆ ಆ ಪೀರಿಯಡ್ ಆಗಿದೆಯಲ್ಲ ಅಂತ ನೋಡೋಣ. ಯಾಕಂದ್ರೆ ಒಂಥರ ಈಗ ಈಸಿಗೆ ನೋಡಿದ್ರೆ ಅದು ಪುಡಿ ಆಗ್ಬೇಕು. ಈಗ ನೋಡ್ತೀವಿ ನೋಡಿ, ನೋಡು ಈ ತರ ನೋಡಿ, ಆ ತರ ಇದು ಅದನ್ನ ಇದು ಮಾಡಿದ್ರೆ, ಸ್ಪಿಂಜ್ ಮಾಡಿದ್ರೆ ಅದೆಲ್ಲ ಇದು ಪುಡಿ ಪುಡಿ ಆಗ್ಬೇಕು. ಆ ಪುಡಿ ಪುಡಿ ಆದ್ಮೇಲೆನೆ ನಾವು ಅದನ್ನ ತೆಗಿಬೇಕು. ಸ್ವಲ್ಪ ಆ ಗಮನ ಇರಲಿ ಅದು ಉರಿಬೇಕಾದ್ರೆ, ಯಾಕಂದ್ರೆ ಬೇಗ ಕರಗಾಗ್ಬಿಡುತ್ತೆ. ಆದ ಕಾರಣ ನೋಡ್ತಿರ್ಬೋದು ನೀವು, ಪ್ಯಾನಲ್ಲೇ ಹುರಿದಾಗ ಈ ರೀತಿ ಆಗಿರುತ್ತೆ. ಇದು ಬಂದ್ಬಿಟ್ಟು ಓಟ್ಸ್ ಶಾಪಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ಅಂದ್ರೆ ದೊಡ್ಡವರು ಯೂಸ್ ಮಾಡ್ತಾರೆ, ಬಟ್ ಚಿಕ್ಕ ಮಕ್ಕಳಿಗೆ ಈ ತರ ಬಾಯ್ಲಲ್ಲಿ ಫ್ರೈ ಹೀಟಲ್ಲೆಲ್ಲ ಅದನ್ನೆಲ್ಲ ಫ್ರೈ ಮಾಡಿ, I mean ಅದನ್ನ ಹುರ್ಕೊಂಡು ಉರಿತು ಅಂತೆ ನೋಡಿ. ಅದು ಹುರಿದು ಲೈಟಾಗಿ ಹುರಿದು ಅದನ್ನ ಅದಾದ್ಮೇಲೆ ಈಗ ಮೊದಲಾಗಿ ನೋಡಿದ್ರೆ ನೀವು ಮಕಾನೆಲ್ಲ ಅದೆಲ್ಲ ಬೆಂಕಿಲೆಲ್ಲ ಹುರಿದು ಹೋಯ್ದಾಯ್ತಾ. ಈಗ ಓಟ್ಸು ಇದೆಲ್ಲ ಕೂಡ ಸೇಮ್ ಅದೇ ರೀತಿಯಾಗಿ ಬಾಣ್ಲಿಯಲ್ಲಿ ನೀಟಾಗಿ ಈ ಥರ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಅದು ಕೂಡ ಒಂದು ಸ್ವಲ್ಪ ಲೈಟಾಗಿ ವೈಟ್ ಇರುತ್ತೆ, ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೆ ಅದನ್ನ ಇದು ಮಾಡ್ಕೋಬೇಕು. ಅದಾದಮೇಲೆ ತೆಗೆದು ಇನ್ನು ಐಟಮ್ಸ್ ಎಲ್ಲ ಇದೇ ರೀತಿಯಾಗಿ ಸೇಮ್ ಆಗಿ ಮಾಡ್ತಿರ್ಬೇಕು. ನೋಡ್ತಿರ್ಬೋದು, ಒಂದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬಂತು ಅದು. ಇದು ಬಂದ್ಬಿಟ್ಟು ಅವಲಕ್ಕಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ತುಂಬ ಜನ ಕೂಡ ಯೂಸ್ ಮಾಡ್ತಾರೆ ಮನೆಯಲ್ಲಿ. ಇದು ಫೈಬರ್ ತುಂಬಿರುತ್ತೆ, ಆದ ಕಾರಣ ಮಕ್ಕಳಿಗೆ ತುಂಬ ಶಕ್ತಿ ಕೊಡುತ್ತೆ, ಆಮೇಲೆ ವಿಟಮಿನ್ ಕೂಡ ಸಿಗುತ್ತೆ. ಅವಲಕ್ಕಿ ಕೂಡ ಗೊತ್ತಿರುತ್ತೆ, ವೈಟ್ ಇರುತ್ತೆ ಎಲ್ಲರಿಗೂ. ಅದು ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕು, ಸ್ವಲ್ಪ ಕೆಂಪು ಆಗ್ಬೇಕು, I mean ಸ್ವಲ್ಪ ಹೀಟ್ ಜಾಸ್ತಿನೇ ಆಗ್ಬೇಕು ಇದು. ಆದ ಕಾರಣ ಈ ರೀತಿಯಾಗಿ ಇದನ್ನ ಪ್ರಿಪೇರ್ ಮಾಡ್ಕೋಬೇಕು. ಇದು ಮಾಡಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಬೇಗ ಇದಾಗ್ಬಿಡ್ತಾ ಇರುತ್ತೆ. ಯಾಕಂದರೆ ಆನ್ಲೈನಲ್ಲಿ ತುಂಬ ಮಕ್ಕಳಿಗೆ ಫುಡ್ಡೆಲ್ಲ ಸಿಗುತ್ತೆ, ಬಿಸ್ಕೆಟು ಅದು ಆ ಫುಡ್ಡು ಈ ಫುಡ್ಡು ಅಂತ. ಬಟ್ ಏನೇ ತಗೊಂಡ್ರು ನಾವು ಅದು ರೆಡಿಮೇಡು, ಅದರಲ್ಲಿ ಅವರು ಕೆಮಿಕಲ್ ಯೂಸ್ ಮಾಡೇ ಮಾಡ್ತಾರೆ. ಯಾಕಂದರೆ ಅಷ್ಟು ದಿನಗಳ ಕಾಲ ಆ ಪೌಡ್ರ್ ಆಗಲಿ ಅದು ಫುಡ್ ಆಗಲಿ ಕೆಟ್ಟು ಹೋಗಬಾರ್ದು ಅಂದರೆ ಅವ್ರು ಏನೋ ಸಮಥಿಂಗ್ ಯೂಸ್ ಮಾಡೇ ಮಾಡಿರ್ತಾರೆ, ಇಲ್ಲಾಂದರೆ ಅದು ಆಗೋದಿಲ್ಲ. ಆದ ಕಾರಣ ಮನೆಯಲ್ಲೇ ಈ ರೀತಿ ತಯಾರು ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಟ್ರೈ ಮಾಡಿ ನೀವು ಕೂಡ ಈ ರೀತಿ ಆದರೆ. ನೋಡಿ, ಅವಲಕ್ಕಿ ಕೊಟ್ಟ ಪಟ ಅಂತ ಸೌಂಡ್ ಬರ್ತಾ ಇದೆ. ಅದು ಸ್ವಲ್ಪ ಅದು ಹೇಳ್ದಲ್ಲ, ಕಲರ್ ಬರಬೇಕು, ವೈಟ್ ಇದ್ದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಇದಕ್ಕಿಂತ ಮುಂಚೆ ಮಕಾನ ಎಲ್ಲ ಯೂಸ್ ಮಾಡಿದ್ವಿ, ಅದಾದಮೇಲೆ ಇದು ಸ್ವಲ್ಪ ಓಟ್ಸ್ ಎಲ್ಲ ಹುರ್ಕೊಂಡ್ವಿ. ಈಗ ಅವಲಕ್ಕಿ ಫೈರಲ್ಲಿ, ಬೆಂಕಿಯಲ್ಲಿ ಇಲ್ಲ ಒಂದು ಬೌಲಲ್ಲಿ ಇದನ್ನು ಈ ರೀತಿ ಮಾಡ್ತಾ ಇದ್ದೀವಿ. ಈಗ ನೋಡ್ತಿರ್ಬೋದು ನೀವು ಡ್ರೈ ಫ್ರೂಟ್ಸು ಒಂದು ಹತ್ತು ಬಾದಾಮಿ, ಒಂದು ಹತ್ತು ಗೋಡಂಬಿ ಹಾಕಿದ್ದೀವಿ. ಯಾಕಂದರೆ ಇದರಲ್ಲಿ ಕೂಡ ಒಳ್ಳೆ ಶಕ್ತಿ ಇರುತ್ತೆ. ಡ್ರೈ ಫ್ರೂಟ್ಸಲ್ಲಿ ಫೇವರೇಟ್ ಅಂತ ಹೇಳ್ಬೋದು ಎಲ್ಲರಿಗೂ. ಇದು ಹಾಕಿದರೆ ಮಕ್ಕಳಲ್ಲಿ ಸ್ವಲ್ಪ ವೆಯ್ಟ್ ಬರ್ತಾರೆ, ಅದ್ರ ಮೇಲೆ ಸ್ವಲ್ಪ ತಲೆ ಬುದ್ಧಿಶಕ್ತಿ ಕೂಡ ಚೆನ್ನಾಗಿರುತ್ತೆ ಅಂತ ಡಾಕ್ಟ್ರೆಲ್ಲ ಹೇಳ್ತಾರೆ, ದೊಡ್ಡವ್ರಿಗೂ ಅಷ್ಟೇ ಚಿಕ್ಕವ್ರಿಗೂ ಅಷ್ಟೇ. ಆದ ಕಾರಣ ಇದು ಫುಡ್ಡಲ್ಲಿ ಮಕ್ಕಳಿಗೆ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಇದು ಕೂಡ ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕು ಬಾಳಿಗೆಯಲ್ಲಿ ಹಾಕಿ. ಈಗ ನೋಡಿ, ಅದು ಜೀರಿಗೆ ಮತ್ತು ಅಜ್ವಾನ. ಅಜ್ವಾನ ಹೆಲ್ತಿಗೆ ಒಳ್ಳೆ ತುಂಬ ಒಳ್ಳೆಯದು, ಯಾಕಂದರೆ ಮಕ್ಕಳಿಗೆ ಆರೋಗ್ಯ ಆಗೋಕ್ಕೆ ಅಜ್ವಾನ ತುಂಬ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಆ ಫುಡ್ಡಲ್ಲಿ ಅದು ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಅಜ್ವಾನ ಆಯಿತು. ಈಗ ನೋಡಿ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ಮೊದಲೇದಾಗಿ ಅಲ್ಲಿ ಅವಲಕ್ಕಿ ಕಾಣ್ತಾ ಇದೆ, ಆದಮೇಲೆ ಓಟ್ಸ್ ಕಾಣ್ತಾ ಇದೆ, ಕಡಲೆ ಕಾಣ್ತಾ ಇದೆ, ಮಕ್ಕಾನ, ಜೀರಿಗೆ, ಮತ್ತು ಅದಾದಮೇಲೆ ಅಜ್ವಾನ, ಆಮೇಲೆ ಡ್ರೈ ಫ್ರೂಟ್ಸ್ ಬಾದಾಮಿ, ಗೋಡಂಬಿ ಇದೆ. ಇವೆಲ್ಲ ಒಂದು ಬಾಳಿಗೆಯಲ್ಲಿ ಅವರು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಅಂತ ಮೀನು ಅದೇ ಸ್ವಲ್ಪ ಆ ಬ್ರೌನ್ ಕಲರ್ ಬರೋವರೆಗೂ ಅದರಲ್ಲಿ ಬೇಯಿಸಬೇಕು. ಹಂಗಾದ್ರೇ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹಸಿದು ತಿಂದರೆ ದೊಡ್ಡವ್ರಿಗೂ ಜೀರ್ಣ ಆಗಲ್ಲ. ಆದ್ದರಿಂದ ಈ ರೀತಿಯಾಗಿ ಎಲ್ಲ ಐಟಮ್ಗಳು ಬಾಳಿಗೆಯಲ್ಲಿ ಸ್ಟವ್ ಮೇಲೆ ನೀಟಾಗಿ ಬಾಯ್ಲ್ ಮಾಡಿಕೊಂಡು ಸ್ವಲ್ಪ ಕಲರ್ ಬರೋವರೆಗೂ ತಯಾರು ಮಾಡಿ ಇಟ್ಕೋಬೇಕು. ಇದನ್ನು ಪೌಡರ್ ಮಾಡಬೇಕೀಗ. ನೋಡೋಣ ಪೌಡರ್ ಆದಮೇಲೆ ಯಾವ ರೀತಿ ಎಲ್ಲ ಕಲರ್ ಬರುತ್ತೆ ಅಂತ. ನೀವು ಈ ರೀತಿ ಮನೆಯಲ್ಲಿ ಯಾವ ರೀತಿ ಎಲ್ಲ ಮಕ್ಕಳಿಗೆಲ್ಲ ತಯಾರು ಮಾಡ್ಕೊತೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ ತುಂಬ ಹೆಣ್ಮಕ್ಳೇ ಸಬ್ಸ್ಕ್ರೈಬರ್ ಇದೆ ಅಂತ ಭಾವಿಸ್ತೀನಿ. ನೋಡ್ತಿರ್ಬೋದು, ನೋಡಿದ್ಮೇಲೆ ಕಮೆಂಟ್ ಮಾಡಿ, ಮಿಸ್ ಮಾಡ್ತಾನೆ.
ಈ ರೀತಿ ಸ್ಪೂನಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ತೊಗೊಳ್ಬೇಕು. ತೊಗೊಂಡು ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡಿಕೊಂಡು, ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ನೀರು ಜಾಸ್ತಿನೇ ಹಾಕಿರಿ, ಯಾಕಂದರೆ ಅದು ನೀರು ಜಾಸ್ತಿ ಆಗ್ತಾಗ ಎಷ್ಟು ಚೆನ್ನಾಗಿ ಜಾಸ್ತಿ ಆಗ್ತದೆ ಅಷ್ಟು ಚೆನ್ನಾಗೆಲ್ಲ ಬರುತ್ತೆ ಅದು. ಈ ರೀತಿ ಫಸ್ಟೇ ನೀರೆಲ್ಲ ಮಿಕ್ಸ್ ಮಾಡ್ಕೊಬಿಡಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ನೀರು ನೀರು ಥರ ಮಾಡಿ ಇದು ಗಟ್ಟಿ ಆಗುವವರೆಗೂ ನಾವು ಒಲೆ ಮೇಲೆ ಬೇಯಿಸ್ತಾ ಇರಬೇಕು, ಕುಕ್ ಮಾಡ್ತಾ ಇರಬೇಕು. ಆವಾಗ ಅದು ಮಗುಗೆ ಒಂದು ಫುಡ್ಡು ತಯಾರಾಗುತ್ತೆ. ನೋಡ್ತಿರ್ಬೋದು, ಆ ನೀರಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀವಿ. ಇದು ಬಂದ್ಬಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದೀವಿ, ಯಾಕಂದರೆ ಎಷ್ಟು ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಅಷ್ಟು ಮಗುಗೆ ತುಂಬ ಚೆನ್ನಾಗಿ ಫುಡ್ಡು ಅದು ಕ್ರಿಯೇಟ್ ಆಗುತ್ತೆ. ನೋಡ್ತಿರ್ಬೋದು, ಥಿಕ್ನೆಸ್ಗಳು ಭಾಳ ಇಲ್ಲ, ನೀರು ನೀರೇ ಇದೆ. ಬಟ್ ಇದು ನೀರು ನೀರು ಇದೆ, ಇದು ಬಂದ್ಬಿಟ್ಟು ಗಟ್ಟಿ ಆಗುತ್ತೆ, ಒಂದು ಸ್ವಲ್ಪ ಫುಡ್ ತಯಾರಾಗುತ್ತೆ, ಇಷ್ಟು ಆಗಲ್ಲ. ಈ ನೀರು ನೀರಿರೋದು ಫುಲ್ಲು ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ನಾವು ಅದನ್ನು ಮಗುಗೆ ತಿನ್ಸೋಕ್ಕೆ ತಯಾರಾಗುತ್ತೆ ಫುಡ್ಡು. ಕೊನೆಗೆ ತೋರಿಸ್ತೀನಿ ಯಾವ ರೀತಿ ಎಲ್ಲ ತಯಾರಾಗುತ್ತೆ ಅಂತ. ನೋಡ್ತಿರ್ಬೋದು ನೀವು, ನೋಡ್ತಿರ್ಬೋದು ಈ ರೀತಿಯಾಗಿ ಅದೇನಂದ್ರೆ ಗಂಟು ಬೀಳುತ್ತಲ್ಲ, ಗಂಟು ಬೀಳದ ಹಾಗೆ ಅದನ್ನ ತಿರುತ್ತಾನೆ ಇರಬೇಕು ನೀರು ಹಾಕಿದ ಮೇಲೆ. ಯಾಕಂದ್ರೆ ಗಂಟು ಬಿದ್ದರೆ ಮತ್ತೆ ಮಗುಗೆ ತಿನ್ಸೋಕ್ಕಾಗಲ್ಲ. ನೋಡಿ, ಅದು ಕುದೀತಾ ಇದೆ ಆಲ್ರೆಡಿ. ನೀರು ನೀರು ಇದ್ದಿದ್ದಾಗೆಲ್ಲ ಪೇಸ್ಟ್ ಆಗಿದೆ. ಚೆನ್ನಾಗಿ ತಿರುತಿರ್ಬೇಕು, ಗಂಟು ಆಗದ ರೀತಿಯಾಗಿ ತಿರುಗಿದ್ರೆ ಚೆನ್ನಾಗಿ ಮಗುಗೆ ಚೆನ್ನಾಗಿ ಆ ಫುಡ್ ಕ್ರಿಯೇಟ್ ಆಗುತ್ತೆ. ಇಲ್ಲಾಂದ್ರೆ ಕಷ್ಟ ಆಗುತ್ತೆ ತಿಂದು. ಒಂದು ವೇಳೆ ಗಂಟು ಕಟ್ಟಿದ್ರೆ ಮಗುಗೆ ತಿನ್ನಿಸಬೇಡಿ, ಯಾಕಂದ್ರೆ ಗಂಟು ಕಟ್ಟಿಸಿ ಮಗುಗೆ ಹೊಟ್ಟೆಯಲ್ಲಿ ಜೀರ್ಣ ಆಗಲ್ಲ, ಡೈಜೆಷನ್ ಆಗಲ್ಲ. ಆದ ಕಾರಣ ಈ ರೀತಿ ನೀಟಾಗಿ ತಿರುತ್ತಾ ಇರಬೇಕು. ಅದಿನ್ನೂ ಇನ್ನೂ ಗಟ್ಟಿ ಆಗುತ್ತೆ, ಇನ್ನು ಗಟ್ಟಿ ಆಗೋ ತನಕ ತಿರುತ್ತಾನೆ ಇರಬೇಕು. ಅದು ನೋಡಿ, ನೀರು ನೀರು ಇದ್ದಿದ್ದು ಈಗ ಪೇಸ್ಟ್ ನೋಡ್ತಿರ್ಬೋದು ನೀವು. ಫೈನಲ್ ಸ್ಟೇಜ್ ಈ ರೀತಿ ಇದೆ. ಆಲ್ರೆಡಿ ಫುಲ್ ಎಲ್ಲ ಬಾಯ್ಲ್ ಆಗಿದೆ. ಲೋ ಲೋ ಫ್ಲೇಮಲ್ಲಿ ಈ ಥರ ಮಾಡ್ಕೊಂಡು ಸ್ವಲ್ಪ ತುಪ್ಪ ಕೂಡ ಹಾಕ್ತಾರೆ, ಯಾಕಂದರೆ ಮಗುವಿಗೆ ತುಪ್ಪ ಹಾಕಿದ್ರೆ ತುಂಬ ಟೇಸ್ಟ್ ಸಿಗುತ್ತೆ, ಚೆನ್ನಾಗಿ ತಿನ್ನು ತಿನ್ನುತ್ತೆ ಮತ್ತು ಬಾಡಿ ಕೂಲ್ ಆಗಿರುತ್ತೆ ತುಪ್ಪ ತಿಂದರೆ. ಆದ ಕಾರಣ ತುಪ್ಪ ಕೂಡ ಹಾಕ್ತಾರೆ. ನೋಡ್ತಿರ್ಬೋದು, ನೀರು ಹಾಕಿದಾಗ ಎಷ್ಟಿತ್ತು, ಇವಾಗ ಎಷ್ಟಿದೆ ಅಂತ. ನೈಸಾಗಿ ಅದನ್ನ ತಿರುವಿ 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 ಲೋ ಫ್ಲೇಮಲ್ಲಿ ಮಾಡಿದಾಗ ಈ ರೀತಿಯಾಗಿ ತಯಾರಾಗಿದೆ. ಇದನ್ನು ಮಗುಗೆ ತಿನ್ನಿಸಿದ್ರೆ ತುಂಬ ಹೆಲ್ತಿ ಫುಡ್ ಅಂತ ಹೇಳ್ಬೋದು. ಪ್ಯಾಕೆಟಲ್ಲಿ ಸಿಗೋಕ್ಕಿಂತ ಮನೆಯಲ್ಲಿ ತಯಾರು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊನೆಗೆ ಈ ರೀತಿ ಬೌಲಲ್ಲಿ ಹಾಕ್ಕೊಂಡು ಮಗುಗೆ ತಿನ್ನಿಸ್ಬೇಕು. ತುಂಬ ಚೆನ್ನಾಗಿ ಕೂಡ ತಿಂತಾರೆ ಹುಡುಗರು ಈ ರೀತಿ ಬೌಲಾದಾಗ. ನೀವು ನೋಡ್ತಿರ್ಬೋದು, ಎರಡು ಸ್ಪೂನ್ ಎರಡು ಸ್ಪೂನ್ ಹಾಕಿದ್ವು ಅಷ್ಟೇ, ಅದಕ್ಕೆ ಈ ರೀತಿ ಆಗಿದೆ. ನೋಡಿ ನೀವು ಬಾ ಅದು ಬಟ್ಲು ನೋಡ್ತಿರ್ಬೋದು, ಬಾಯ್ಲ್ ಆಗಿರೋದು ಯಾವ ರೀತಿ ಇದೆ ಅಂತ. ಚೆನ್ನಾಗಿ ಎಷ್ಟಾದರೆ ಅಷ್ಟು ಲೋ ಫ್ಲೇಮಲ್ಲಿ ಅದು ಫುಲ್ಲು ಬಾಯ್ಲ್ ಆಗೋವರೆಗೂ ಚೆನ್ನಾಗಿ ಮಾಡ್ಕೋಬೇಕು. ಮಗುಗೆ ಫುಡ್ಡು ತುಂಬ ಚೆನ್ನಾಗಿರುತ್ತೆ.
ತಿನ್ನಿಸಿ ಒಂದು ತುತ್ತು, ಒಂದೇ ತುತ್ತು ತಿನ್ನಿಸು. ಈ ರೀತಿ ಮಗುಗೆ ತಿನ್ನಿಸಿದ್ರೆ ತುಂಬ ಆರೋಗ್ಯವಾಗಿರ್ತಾನೆ. ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ಪ್ಯಾಕೆಟ್ ಸಿಗೋಕ್ಕಿಂತ ಈ ರೀತಿ ಮನೇಲಿ ತಯಾರು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.